ಸ್ನೇಹಿತರೆ, ಇವತ್ತು ಮಾರ್ಗಶಿರ ಮಾಸದ ಶುಕ್ರವಾರದ ಶುಭ ದಿನ ಸ್ನೇಹಿತರೆ. ಇದು ನೋಡಿ ನಮ್ಮ ಮನೆ ಶ್ರೀ ಸಿದ್ದರಾಮೇಶ್ವರ ಸ್ವಾಮಿ ನಿಲಯದ ದೃಶ್ಯವನ್ನು ನಾವು ತೋರಿಸ್ತಾ ಇದ್ದೇನೆ. ಈ ಶುಕ್ರವಾರದ ಶುಭ ದಿನ ತಮಗೆಲ್ಲರಿಗೂ ಕೂಡ ಆ ಅಷ್ಟಲಕ್ಷ್ಮಿಯರ ಆಶೀರ್ವಾದ ದೊರೆಯಲಿ ಅಂತ ನಾನು ಪ್ರಥಮವಾಗಿ ಪ್ರಾರ್ಥನೆಯನ್ನು ಮಾಡ್ಕೋತಿದ್ದೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಪ್ರಥಮವಾಗಿ ವಾಸ್ತುಗೆ ಅನುಕೂಲವಾಗಲಿ ಹಾಗೂ ವಾಸ್ತುವಿನ ಅನುಗ್ರಹ ಇರಲಿ ಅಂತ ಹೇಳಿ ಈ ಅಶ್ವದ ಒಂದು ಚಿತ್ರವನ್ನು ಪ್ರಥಮವಾಗಿ ಹಾಕಿದ್ದೇವೆ. ಇದು ಡೋರ್ ಎಂಟ್ರಿ ಆಗಿದ ತಕ್ಷಣವೇ ಇರ್ತಕ್ಕಂಥ ಒಂದು ಚಿತ್ರ. ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಹಾಕಿರ್ತಕ್ಕಂಥ ಗೂಡು ದೀಪ ಇನ್ನೂ ತೆಗೆದಿಲ್ಲ, ಯಾಕೆಂದರೆ ಅದಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ, ತೆಗೆಯೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಶುಕ್ರವಾರ ಬಂತಂದರೆ ಸಾಕು ನಮ್ಮ ಮನೆಯವರಿಗೆ ಒಂದೇ ಸಡಗರ, ಅದು ಕಮಲದ ಹೂವಿನ ಒಂದು ರಂಗೋಲಿಯನ್ನು ಹಾಕಬೇಕು ಅಂತ ನಮ್ಮ ಶ್ರೀಮತಿ ಕಾವ್ಯ ಅವ್ರದ್ದು ಅದೇ ಒಂದು ಅವರ ಸಂಪ್ರದಾಯ ಆಗಿದೆ, ಅವರೊಂದು ಹವ್ಯಾಸ ಅಂತಲೂ ಕೂಡ ಹೇಳಿದ್ರೆ ತಪ್ಪಾಗಲಾರ್ದು. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ರಂಗೋಲಿ, ನೋಡೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಅಂತಹ ಸಾಧ್ವಿ ಶಿರೋಮಣಿಯನ್ನು ನಾನು ಕೈ ಹಿಡಿದಿದ್ದೇನೆ ಅಂತ ಹೇಳೋದಕ್ಕೆ ಮತ್ತೊಮ್ಮೆ ನಾನು ಹೆಮ್ಮೆ ಪಡ್ತೇನೆ ಸ್ನೇಹಿತರೆ. ಅವಳು ಹಾಕತಕ್ಕಂಥ ರಂಗೋಲಿ ಅಂದರೆ ನನಗೆ ತುಂಬ ಇಷ್ಟ. ನಮ್ಮ ಮನೆಗೆ ಓಪನಿಂಗ್ ಎಂಟ್ರಿನಲ್ಲಿ ನಾವು ಕ್ಷೀರಧಾರೆ ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದು ನಮ್ಮ ತಂಗಿಯವರಾಗಿರ್ತಕ್ಕಂತಹ ಶ್ರೀಮತಿ ಶುಭಾ ರಘು ದಂಪತಿಗಳು. ಅವರು ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು ಮಂಗಳೂರು KMF ಡೈರಿನಲ್ಲಿ ಮಿಲ್ಕ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾವು ಕ್ಷೀರಧಾರೆ ಅಂತ ಹೆಸರು. ಅದೇ ರೀತಿ ನಮ್ಮ ಗ್ರಾಮದೇವತೆ ಮಾರಮ್ಮ ದೇವಿಯವರ ಕೃಪಾ ಕಟಾಕ್ಷ ಇರಲಿ ಅಂತ ಮಾರಮ್ಮ ದೇವಿಯವರ ಹೆಸರನ್ನು ನಾವು ನೋಂದಾಯಿಸಿದ್ದೀವಿ. ಹಾಗೂ ಮುದ್ದಿನ ತಂಗಿಯ ಒಂದು ಅದೃಷ್ಟದ ಸಂಕೇತವಾಗಿ ನಾವು ಶುಭ ನಿವಾಸ ಅಂತ ಈ ಭಾಗದಲ್ಲಿ ಲೆಫ್ಟ್ ಸೈಡಲ್ಲಿ ನಾವು ಹಾಕ್ಸಿದ್ದೀವಿ. ಅದೃಷ್ಟದ ಸಂಕೇತ ಅಂತ ಈ ಒಂದು ಹೆಸರನ್ನು ಹಾಕ್ಸಿದ್ದೀವಿ ಸ್ನೇಹಿತರೆ.